ನೋಡಿ, ಖಾರ ಮಾತ್ರ ಚೆನ್ನಾಗಿದೆ, ಜೋರಾಗಿ ಇದೆ ಖಾರ. ಜರಡೆ ಹಾಕ್ಕೋಬೇಕು. ಜರಡೆ ಹಾಕ್ಕೊಂಡೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಖಾರ ಮಾತ್ರ ಚೆನ್ನಾಗಿದೆ, ಜೋರಾಗಿ ಇದೆ ಖಾರ. ಜರಡೆ ಹಾಕ್ಕೋಬೇಕು. ಜರಡೆ ಹಾಕ್ಕೊಂಡೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ, ವೀಡಿಯೋಸ್ಗಳನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತು ನಾನು ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಎಲ್ಲ ಅನ್ನ ಸಾಂಬಾರು ಮಾಡಿ ಊಟ ಮಾಡಿದಾಯಿತು. ಬೆಳಗ್ಗೆ ನಾನು ಎಲ್ಲ ಮಿಕ್ಸೆಡ್ ಮಾಡಿ ದೋಸೆ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿಕೊಂಡೆ, ಎಲ್ಲ ಊಟ ಮಾಡಿದರು. ಈಗ ನಾನು ಸಂಜೆ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗಾಗಲೇ 4:30 ಆಗಿದೆ. 4:30 ಆಗಿದೆ ಅಂದರೆ ಇವಾಗ ನಾನು ಅಡುಗೆ ಮನೆಗೆ ಬಂದು ತಿಂಡಿ ಏನು ಬೇಕು ರೆಡಿ ಮಾಡಿಬಿಡ್ತೀನಿ. ಯಾಕಂದರೆ ನನ್ನ ಸಂಜೆಯ ಒಂದು ಡಿನ್ನರ್ ಏನಿದೆ, ಸಂಜೆಯ ತಿಂಡಿ ಏನಿದೆ 7 ಗಂಟೆ ಒಳಗಡೆ ಮುಗಿಬೇಕು. 6 ಗಂಟೆ, 6:30, 7 ಗಂಟೆ ಇಷ್ಟು ಸಮಯದಲ್ಲಿ ಯಾವಾಗಲಾದ್ರು ಒಂದು ಸಲ ನನ್ನ ತಿಂಡಿ ಮುಗ್ದಿರುತ್ತೆ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಇವತ್ತು ಒಂದು ಖಾರ ಬಾತ್ ಮಾಡೋಣ, ಖಾರ ಬಾತ್ ಮಾಡೋಣ ರವೆದು ಅಂತ ಹೇಳಿ ಬಂದಿದ್ದೀನಿ. ಅದರೊಳಗಡೆ ಈಗ ರವೆ ಹುರಿದಿಟ್ಬಿಟ್ಟು ಒಂದು ಕೆಲಸ ಇದೆ ಹೊರಗಡೆ ಹೋಗೋದಕ್ಕೆ, ಅದನ್ನು ಕೂಡ ಮುಗಿಸ್ಕೊಂಡು ಬಂದು ನಾನು ಬಾತನ್ನು ಖಾರ ಬಾತ್ನ ರೆಡಿ ಮಾಡ್ತೀನಿ. ಬನ್ನಿ, ಏನು ಕೆಲಸ ಅನ್ನೋದನ್ನು ಹೇಳ್ತೀನಿ. ನೋಡಿ, ರವೆನ ಹುರ್ಕೊಂಡು ಬಿಡ್ತೀನಿ, ಹುರಿದಿಟ್ಬಿಟ್ಟು ಹೋಗ್ತೀನಿ. ನಾನು ಬರೋಷ್ಟಕ್ಕೆ ರವೆ ಎಲ್ಲ ಆರ್ಕೊಂಡಿರುತ್ತೆ, ಬಂದು ಒಗ್ಗರಣೆಗೆ ಹಾಕಿ ಮಾಡ್ಕೊಳ್ಳೋಣ ಅಂತ. ಇವತ್ತು ಸ್ವಲ್ಪ ಬೀಸೋವಂಥ ಕೆಲಸಗಳಿತ್ತು, ಇವಾಗ ಹೋಗಬೇಕು. ನಾನು ರವೆನ ಹುರ್ಕೊಂಡ್ಬಿಡ್ತೀನಿ ಫಸ್ಟು. ರವೆ ಹುರಿದಿಟ್ಬಿಟ್ರೆ ಏನಾಗುತ್ತೆ ಅಂದರೆ ನಾನು ಬೀಸ್ಕೊಂಡು ಬರೋಷ್ಟೊತ್ತಿಗೆ ಹತ್ರನೇ ಇದೆ, ದೂರ ಇಲ್ಲ. ಬರೋಷ್ಟೊತ್ತಿಗೆ ರವೆ ಎಲ್ಲ ಆರ್ಕೊಂಡಿರುತ್ತೆ, ಬಂದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ತರಕಾರಿ ಅಂತ ಅಂದರೆ ಕ್ಯಾರೆಟ್ ಮಾತ್ರ ಹಾಕ್ತಾಯಿದ್ದೀನಿ, ಇನ್ನೇನು ಹಾಕ್ಕೊಳ್ತಾ ಇಲ್ಲ. ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬೇಡ ಕ್ಯಾರೆಟೇ ಸಾಕು ಅಂತ ಹೇಳಿ ಸುಮ್ಮನಾದೆ. ಹೀಗೆ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಏನಾದರೂ ಒಂದು ಕೆಲಸಗಳು ಇದ್ದೇ ಇರುತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ, ಅದ್ರ ಮಧ್ಯೆ ಬೇರೆ ಬೇರೆ ಕೆಲಸಗಳು, ಹೊರಗಡೆ ಹೋಗಿ ಏನಾದರೂ ಸಾಮಾನು ತರುವಂಥ ಕೆಲಸಗಳು, ಹೀಗೆ ಪ್ರತಿಯೊಂದು ಇದ್ದೇ ಇರುತ್ತೆ. ಈ ನೋಡಿ, ಸ್ವಲ್ಪ ರವೆನ ಹುರ್ಕೊಳ್ಳುವಾಗ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಹುರ್ಕೊಂಡ್ರೆ ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಎಣ್ಣೆ ಹಾಕಿದಾಗ ತುಂಬ ರುಚಿಯಾಗುತ್ತೆ ಎಣ್ಣೆ ಹಾಕಿ ಹುರ್ಕೊಂಡ್ರೆ ರವೆಗೆ. ಇದ್ರ ಜೊತೆಗೆ ಬಿಸಿ ಭಾತನ್ನು ಮಾಡಿಕೊಂಡ್ರೆ ಚೌ ಚೌ ಭಾತ್ ಆಯಿತು ಅದು. ಖಾರ ಭಾತ್ ಅಂದರೆ ಏನು ಅಂತ ಕೇಳ್ತಾರೆ ಬಹಳಷ್ಟು ಜನ. ಖಾರ ಭಾತ್ ಅಂದರೆ ಏನು ಅಂತ. ಖಾರ ಭಾತ್ ಅಂದರೆ ಇನ್ನೇನು ಇಲ್ಲ, ಉಪ್ಪಿಟ್ಟಷ್ಟೇ. ಉಪ್ಪಿಟ್ಟಿಗೆ ಖಾರ ಭಾತ್ ಅಂತೇಳಿ ಹೆಸರಿಟ್ಬಿಟ್ಟಿದ್ದಾರೆ. ಈಗ ಹೋಟ್ಲುಗಳಲ್ಲೆಲ್ಲ ಹಂಗೇನೆ ಖಾರ ಭಾತ್ ಇದೆ, ಚೌ ಚೌ ಭಾತ್ ಇದೆ ಅಂತ ಹಾಕಿರ್ತಾರೆ ಬೋರ್ಡುಗಳಲ್ಲಿ. ಖಾರ ಭಾತ್ ಅಂದರೆ ಇನ್ನೇನಿಲ್ಲ, ಉಪ್ಪಿಟ್ಟಷ್ಟೇ. ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ ನಾನು. ನೋಡಿ, ಖಾರದ ಪುಡಿನ ಬೀಸ್ಕೊಂಡು ಬರಬೇಕು ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಹುರಿದು ಮತ್ತು ಒಣಗಿಸಿ, ಇವತ್ತು ಒಂದು ಸ್ವಲ್ಪ ಬಿಸಿಲು ಸಿಕ್ಕಿತ್ತು ನನಗೆ. ಬಿಸಿಲಲ್ಲಿ ಏನು ಮಾಡಿದೆ, ಇನ್ನೊಂದು ಸ್ವಲ್ಪ ಒಣಗಿಸ್ಕೊಂಡು ರೆಡಿ ಮಾಡಿಕೊಂಡು ಖಾರದ ಪುಡಿನೆಲ್ಲ ಒಂದು ಬಕೆಟ್ಗೆ, ಖಾರದ ಪುಡಿ ಎಲ್ಲ ಮೆಣಸಿನ್ಕಾಯಿನೆಲ್ಲ ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಎಲ್ಲ ಹಾಕಿದೆ. ಈಗ ಮೆಣಸಿನ್ಕಾಯಿನೆಲ್ಲ ನೋಡಿ ಪುಟ್ಟ ಪುಟ್ಟದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಮುರಿದು ಇಟ್ಕೊಂಡಿದ್ದೀನಿ. ಹಾಗೆ ತೊಗೊಂಡೋದ್ರೆ ಅವರು ಮುರಿದು ಮಿಕ್ಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಬೀಸೋರು. ಅದರಿಂದ ಏನು ಮಾಡಿದ್ದೀನಿ, ಎಲ್ಲ ಪುಟ್ಟ ಪುಟ್ಟದಾಗಿ ಮುರಿದು ಇಟ್ಕೊಂಡಿದ್ದೀನಿ. ಅಷ್ಟೇ ಎಲ್ಲ ಬೇರೆ ಬೇರೆಯೇ ಇಟ್ಕೊಂಡಿದ್ದೀನಿ ನಾನು, ಎಲ್ಲ ಒಟ್ಟಿಗೆ ಕೂಡ ಹಾಕಿಲ್ಲ. ಬೇರೆ ಬೇರೆ ಇಟ್ಕೊಂಡು ಚೆನ್ನಾಗಿ ಒಣಗಿಸ್ಕೊಂಡು ಹಾಕ್ಕೊಂಡು ಹೋಗ್ತಾಯಿದ್ದೀನಿ ಇವಾಗ ಬೀಸೋದಕ್ಕೆ. ನೋಡಿ, ಇದಕ್ಕೆ ಕರ್ಬೇವಿನ ಸೊಪ್ಪು ನೋಡಿ ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ ನೋಡಿ. ಕರ್ಬೇವಿನ ಸೊಪ್ಪನ್ನ 1 kg ಖಾರದ ಪುಡಿಗೆ ಅಷ್ಟು ಕರ್ಬೇವಿನ ಸೊಪ್ಪು ಹಾಕಿದರೆ ನಾವು ಖಾರದ ಪುಡಿ ಟೇಸ್ಟಾಗೂ ಇರುತ್ತೆ, ರುಚಿಯಾಗಿರೋದು ಅಷ್ಟೇ ಅಲ್ಲ, ಬಹಳಷ್ಟು ದಿನ ಇಟ್ಕೊಳ್ಳೋದಕ್ಕೆ ಆಗುತ್ತೆ. ಎಷ್ಟು ನಾವು ಕರ್ಬೇವಿನ ಸೊಪ್ಪು ಹಾಕ್ತೀವಿ ಅಷ್ಟು ನಮ್ಮ ಖಾರದ ಪುಡಿ ಸೇಫ್ ಆಗಿರುತ್ತೆ, ಯಾವುದೇ ಹುಳ ಏನೂ ಆಗೋದಿಲ್ಲ. ಈಗ ನಾನು ಇವಾಗ ಹಾಕಿದ್ದು ಅರ್ಶಿನದ ಪುಡಿ ಹಾಕಿದ್ದು ನಾನು. ಎಲ್ಲನೂ ಹಾಕಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗೆಲ್ಲ ಕಲಿಸ್ಬೇಕು, ಎಲ್ಲ ಹೊಂದ್ಕೋಬೇಕು. ಹಾಗೆ ತೊಗೊಂಡೋದ್ರೆ ಎಲ್ಲ ಒಂದು ಸಲ ಅಲ್ಲೂ ಆದ್ರೂ ಮಿಕ್ಸ್ ಮಾಡಲೇಬೇಕಲ್ವ, ಅದಕ್ಕೆ ಇಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಂಡೋಗೋದು ಒಳ್ಳೆಯದು. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ದೊಡ್ಡ ಬಕೆಟ್ಗೆ ಹಾಕ್ಕೊಂಡಿದ್ದೀನಿ. 1 kg ಮಾಡಿಸ್ಕೊಳ್ತೀನಿ. 1 kg ಮಾಡಿಸ್ಕೊಂಡ್ರೆ ಒಂದು ವರ್ಷದ ಮೇಲೆ ಬರುತ್ತೆ, ವರ್ಷದವರೆಗೂ ಗ್ಯಾರಂಟಿ ಬರುತ್ತೆ. ಏಕೆಂದರೆ ಎಲ್ಲ ಗೊಜ್ಜುಗಳಿಗೆ ಎಲ್ಲದಕ್ಕೂ ಹಾಕ್ಕೊಳ್ತಾ ಇರ್ತೀನಲ್ವ, ಅದಕ್ಕೆ ಖಾರದ ಪುಡಿ ತುಂಬಾ ಖರ್ಚಾಗುತ್ತೆ ನಮ್ಮ ಮನೇಲಿ.
ನೋಡಿ, ಬೀಸ್ಕೊಂಡು ತಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ. ಬೀಸಿದಾಗಿದೆ. ಮತ್ತು ರಾಗಿ ಕೂಡ ಇತ್ತು ಸ್ವಲ್ಪ, ಅದು ಕೂಡ ಬೀಸ್ಕೊಂಡು ಬಂದಿದ್ದೀನಿ. ಎರಡು ಬೀಸ್ಕೊಂಡು ಬಂದಿದ್ದೀನಿ. ಅಕ್ಕಿ ಎಲ್ಲ ಬೀಸೋಕ್ಕೆ ಹೋಗಿಲ್ಲ, ಇನ್ನೊಂದು ದಿನ ಹೋಗೋಣ ಅಂತ. ಇವತ್ತು ಇಷ್ಟೇ ಸಾಕಾಯಿತು. ಸಂಜೆ ಇಷ್ಟೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಎಷ್ಟೊತ್ತಾಯಿತು. ಇನ್ನೂ ತೋರಿಸ್ತೀನಿ ಬನ್ನಿ ಇವಾಗ ಹೇಗಿದೆ ಅಂತ ನೋಡಿ. ಖಾರ ಮಾತ್ರ ಚೆನ್ನಾಗಿದೆ, ಜೋರಾಗಿ ಇದೆ ಖಾರ. ಜರಡೆ ಹಾಕ್ಕೋಬೇಕು, ಜರಡೆ ಹಾಕ್ಕೊಂಡೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರಾಗಿ ಹಿಟ್ಟು ಕೂಡ ಬೀಸ್ಕೊಂಡು ಬಂದಿದ್ದೀನಿ. ಮುದ್ದೆ ಮಾಡೋದಕ್ಕೆ, ರಾಗಿ ಗಂಜಿ ಮಾಡ್ಕೊಳ್ಳೋದಕ್ಕೆಲ್ಲ ಬೇಕಲ್ಲ. ನೋಡಿ, ಎಲ್ಲ ಬೀಸ್ಕೊಂಡು ಬಂದಿದ್ದು ಎಲ್ಲ ಆಯಿತು. ತುಂಬಾ ಘಾಟಾಗ್ತಾಯಿತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಾಯಿತು. ತುಂಬಾ ಆಕ್ಷಿಗಳು ಬರ್ತಾಯಿತ್ತು ಆ ಒಂದು ಇದಕ್ಕೆ. ಈಗ ಜರಡೆ ಹಾಕೊಳ್ಳುವಾಗಲೂ ಹಾಗೆ ಆಗುತ್ತೆ. ಮಾಸ್ಕ್ ಹಾಕ್ಕೊಂಡು ಅದನ್ನು ಜರಡೆ ಹಾಕಬೇಕು. ಯಾರಾದರೂ ಅಷ್ಟೇ ಮಾಸ್ಕ್ ಹಾಕ್ಕೊಂಡು ಜರಡೆ ಹಾಕಿ, ಇಲ್ಲ ಅಂತಂದರೆ ನೀವು ಅದನ್ನೆಲ್ಲ ರೆಡಿ ಮಾಡಿ ಡಬ್ಬಕ್ಕೆ ತುಂಬ್ಕೊಳ್ಳೋ ಅಷ್ಟೊತ್ತಿಗೆ ತುಂಬಾ ನೋಸು ಲೀಕ್ ಆಗ್ತಾ ಇರುತ್ತೆ, ಆಕ್ಷಿ ಬರ್ತಾ ಇರುತ್ತೆ. ಅದಕ್ಕೆ ಮಾಸ್ಕ್ ಹಾಕ್ಕೊಂಬಿಟ್ರೆ ಆರಾಮಾಗಿರುತ್ತೆ. ನೋಡಿ, ನೀರು, ಕುಡಿಯೋ ನೀರು ಮುಗ್ದೋಗಿತ್ತು, ಅದಕ್ಕೆ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈ ನೀರು ಸ್ವಲ್ಪ ಬಿಸಿ ಆಗಲಿ, ಅಲ್ಲಿವರೆಗೂ ನಾನು ಇವಾಗ ಖಾರಾಬಾತ್ ಹೇಳಿದ್ನೆಲ್ಲ ಉಪ್ಪಿಟ್ಟು ಮಾಡ್ಕೊಳ್ತೀನಿ. ಈಗ ಸ್ಟವನ್ನು ಹಚ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಸೋಂಪು ಹಾಕ್ಕೊಳ್ತೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ನೋಡಿ, ಕರ್ಬೇವಿನ ಸೊಪ್ಪನ್ನ ಒಣಗಿಸಿ ತೆಗೆದಿಟ್ಕೊಂಡಿದ್ದೀನಿ. ನಾನು ಒಣಗಿಸಿಲ್ಲ, ಅಮ್ಮ ಒಣಗಿಸಿ ಕೊಟ್ಟು ಕಳಿಸಿರೋದು. ಅದೇ ನೆನ್ನೆ ಹೇಳ್ತಾ ಇದ್ರು, ಇನ್ನೂ ಮುಗೀತಾ ಇಲ್ವಾ, ಬೇಗ ಬೇಗ ಮುಗಿಸು, ತಗೊಂಡೋಗು, ಹೆಚ್ಚಿಗೆ ತಿನ್ನಿ ಅಂತ. ಯಾಕಂದರೆ ಈ ಮಳೆ ಚಳಿಗಾಲದಲ್ಲಿ ಜಾಸ್ತಿ ಕರ್ಬೇವಿನ ಸೊಪ್ಪನ್ನು ಬಳಸ್ತಾ ಇರಬೇಕು. ಅವಾಗ ಏನಾಗುತ್ತೆ ಅಂದರೆ ಯಾವುದೇ ಇನ್ಫೆಕ್ಷನ್ಗಳು ಕೂಡ ನಮಗೆ ಆಗೋದಿಲ್ಲ. ಆ್ಯಂಟಿಬಯೋಟಿಕ್ಕು ತುಂಬ ಇರೋದ್ರಿಂದ ಜಾಸ್ತಿ ಬಳಸ್ಬೇಕು ಅದನ್ನು. ಕ್ಯಾರೆಟ್ ಕೂಡ ಇವಾಗಲೇ ಹಾಕ್ಕೊಳ್ತೀನಿ.
ಇವಾಗ ಟೊಮೆಟೊ ಕೂಡ ಹಾಕ್ಕೊಳ್ತೀನಿ. ಟೊಮೆಟೊ ಎಲ್ಲ ಮೆತ್ತಗಾಗಲಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ಹಾಕೋದ್ರಿಂದ ಬೇಗನೆ ಬೇಯುತ್ತೆ ಈರುಳ್ಳಿ ಟೊಮೆಟೊ ಎಲ್ಲ. ನೋಡಿ, ಇವಾಗ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 2 ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ತೀನಿ. ಸ್ಮೂತಾಗಿ ಮಾಡ್ತೀನಿ, ತೆಳುವಾಗಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಥರ ಚೆನ್ನಾಗಿ ಮರಳದ ಮೇಲೇ ನಾವು ರವೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ರುಚಿಯಾಗಿ ಬರಲ್ಲ. ನೋಡಿ, ಇವಾಗ ರವೆನ ಹಾಕ್ಕೊಳ್ತೀನಿ. ತುಂಬ ಸ್ಮೂತಾಗಿ ಮಾಡ್ತಾಯಿದ್ದೀನಿ. ಈ ಹೋಟೆಲ್ಗಳಲ್ಲೆಲ್ಲ ಹಾಗೆ ಮಾಡ್ತಾರೆ, ತುಂಬ ಸ್ಮೂತಾಗಿ. ನಾವಂತೂ ಇವಾಗ ನಾನು ಸ್ವಲ್ಪ ಉರಿನ ಸಿಮ್ಮಲ್ಲಿ ಇಟ್ಕೊಳ್ತೀನಿ. ನೋಡಿ, ನಮ್ಮ ಖಾರ ಬಾತು ಎಷ್ಟು ಚೆನ್ನಾಗಿ ಸ್ಮೂತಾಗಿ ರೆಡಿ ಆಗ್ತಾಯಿದೆ. ಇದು ಚೆನ್ನಾಗಿ ಒಂದು ಸ್ವಲ್ಪ ಬೇಯ್ಕೊಳ್ಬೇಕಷ್ಟೇ. ಇವಾಗ ಉರಿ ಮಾತ್ರ ಸಿಮ್ಮಲ್ಲಿರಬೇಕು. ರವೆ ಎಲ್ಲ ಹಾಕಿದ್ಮೇಲೆ ಜಾಸ್ತಿ ಉರಿ ಇಟ್ಕೋಬಾರ್ದು. ನೋಡಿ, ಚೆನ್ನಾಗಿ ಬೆಂದಿದೆ, ದಮ್ಮಾಗಿದೆ. ಆಗಲೇ ಈಗ 6 ಗಂಟೆ 20 ನಿಮಿಷ. ಇವಾಗ 6:20 ಆಯಿತು ಅಂದರೆ ತಿಂಡಿ ಕೂಡ ರೆಡಿ ಆಯಿತು. ಇಲ್ಲಿ ಒಂದು ಸ್ವಲ್ಪ ಇದು ಒಂದೊಂದು ಇರೋದನ್ನು ತೊಳೆದು ಇಟ್ಬಿಡ್ತೀನಿ ಹಾಗೆಯೇ. ಇಷ್ಟು ಕ್ಲೀನ್ ಮಾಡಿಕೊಂಡ್ರೆ ಮುಗೀತು.
ನಮ್ಮ ಖಾರಬಾತು ರೆಡಿ ಆಯಿತು. ರವಾ ಖಾರಬಾತು ಎಷ್ಟು ಚೆನ್ನಾಗಿದೆ ಅಂತ. ನನಗೂ ಕೂಡ ಟೈಮ್ ಆಯಿತು, ಈಗ 6:20 ಆಗಿಬಿಡ್ತು. ಇದಕ್ಕೊಂಚೂರು ತುಪ್ಪ ಹಾಕ್ಕೊಳ್ತೀನಿ. ನೋಡಿ, ಸಂಜೆ Evening vlog ಹೇಗಿತ್ತು ಅಂತ ಹೇಳಿ. ಸಂಜೆಯ ತಿಂಡಿ ಇದು ಇವಾಗ ಮುಗೀತಾ ಇದೆ ನನಗೆ. ಇನ್ನು ಬೆಳಗ್ಗೆ 8 ಗಂಟೆಗೇ ತಿಂಡಿ. ಅಲ್ಲಿವರೆಗೂ ರಾತ್ರಿಗೆ ಒಂದು ಗ್ಲಾಸ್ ಹಾಲು, ತಪ್ಪಿದ್ರೆ ಬಾರ್ಲಿ ಗಂಜಿ ಇಷ್ಟನ್ನು ಕುಡ್ದಿರ್ತೀನಿ. ಒಂದೊಂದು ದಿನ ಕುಡಿಯೋದನ್ನು ಮರ್ತಿರ್ತೀನಿ, ಕುಡಿಯೋದಿಲ್ಲ, ಸುಮ್ಮನಾಗ್ಬಿಟ್ಟಿರ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಬೇಕು. ಲೈಕ್ ಮಾಡೋದನ್ನು ಯಾರೂ ಮರಿಬೇಡಿ. ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ನೋಡಿ. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.